ಮಿಂಚು, ಇದು ಭಾವನೆಗಳ ಸುಳಿ ಮಿಂಚು.
ಅಂಬರದಿಂದ ನೇಸರ ಮರೆಯಾಗುತ್ತಾ ಇದ್ದಾನೆ. ಬಾನಂಚಿನ ಕೊನೆಯ ರಶ್ಮಿ ರಾಜಬೀದಿಯನ್ನು ದಾಟಿ ಅರಮನೆಯ ಅತಿಥಿಗೃಹದ ಗವಾಕ್ಷಿಯ ಮೇಲೆ ಬಿದ್ದಿದೆ. ಇನ್ನೇನು ಕತ್ತಲಾವರಿಸುತ್ತದೆ. ಹೊರಗೂ ಕತ್ತಲು, ಮನಸ್ಸಿಗೂ ಕತ್ತಲು. ನನ್ನ ಪಾಲಿನ ದುರಾದೃಷ್ಟದ ಕತ್ತಲು. ನಾಳೆಯ ಸೂರ್ಯೋದಯವೇ ಮೂಡದಿರಲಿ ಎಂದೆನಿಸುವಂತಹ ಘೋರ ಕತ್ತಲು. ಎಲ್ಲಿಂದಲೋ ಬಂದ ಕವಿ ನಾನು. ನಾಳೆ ಎಲ್ಲಿಗೋ ಪಯಣ. ಊರೂರು ತಿರುಗಿ ರಾಜಸಭೆ, ಗಣ್ಯರ ಸಭೆಗಳಲ್ಲಿ ನನ್ನ ಕವನಗಳನ್ನು ಹಾಡಿ ಅವರು ಕೊಡುವ ಉಡುಗೊರೆಗಳನ್ನು ಪಡೆದು ಜೀವನ ಸಾಗಿಸುವವನು ನಾನು. ಅದೆಷ್ಟೋ ನಗರಗಳನ್ನು ಸುತ್ತಿದ್ದೇನೆ. ಅದೆಷ್ಟೋ ರಾಜಸಭೆಗಳಲ್ಲಿ ಕವನಗಳನ್ನು ಕಟ್ಟಿ ಹಾಡಿದ್ದೇನೆ. ಎಲ್ಲ ನಗರಗಳಂತೆ ಈ ರಾಜ್ಯಕ್ಕೂ ಬಂದು ರಾಜಾಶ್ರಯದ ಅತಿಥಿ ಭವನದಲ್ಲಿ ಉಳಿದುಕೊಂಡವನು ನಾನು. ಯಾವುದೋ ನಗರಕ್ಕೆ ಹೋಗುವುದು, ಅಲ್ಲಿ ಅರಸರ ಮುಂದೆ ಕವಿತೆ ಕಟ್ಟಿ ಹಾಡುವುದು, ಒಂದಷ್ಟು ದಿನ ಅಲ್ಲಿಯ ರಾಜಾಶ್ರಯದಲ್ಲಿ ಉಳಿದುಕೊಂಡು ಅರಸರು ಹೇಳಿದಾಗ ರಾಜಸಭೆಯಲ್ಲಿಯೋ ಅಥವಾ ಅವರ ಖಾಸಗಿ ಸಭೆಯಲ್ಲಿಯೋ ಹಾಡುವುದು, ಕೆಲವು ದಿನ ಅಲ್ಲಿ ತಂಗಿದ್ದು ಅರಸರು ನೀಡುವ ಸಂಭಾವನೆ ಮತ್ತು ಉಡುಗೊರೆಗಳನ್ನು ಪಡೆದು ಮತ್ತಾವುದೋ ಊರಿಗೆ ಹೋಗುವ ಅಲೆಮಾರಿ ಬದುಕು ನನ್ನದು. ಇಲ್ಲಿ ಬಂದ ನಂತರ ಎರಡನೇ ದಿನವದು. ಮುಂಜಾನೆ ನದಿಯಲ್ಲಿ ಮಿಂದು ಭಗವಾನ್ ಭಾಸ್ಕರನಿಗೆ ಅರ್ಘ್ಯವನ್ನು ನೀಡಿ ಪ್ರಾತಃ ಸಂಧ್ಯಾವಂದನೆಯನ್ನು ಮುಗಿಸಿ ಅತಿಥಿ ಭವನಕ್ಕೆ ತೆರಳುತ್ತಿದ್ದ ಸಮಯವದು. ಅತಿಥಿ ಭವನದ ಹಾದಿಯಲ್ಲಿಯೇ ಇದ್ದ ಅರಮನೆಯ ಉದ್ಯಾನವನ. ಅಲ್ಲಿ ಸುಂದರ ಯುವತಿಯೊಬ್ಬಳು ಹೂವನ್ನು ಕೊಯ್ಯುತ್ತಿದ್ದಳು. ಅಬ್ಬಬ್ಬಾ, ಅದೆಷ್ಟು ರೂಪವತಿ ಅವಳು! ಹುಣ್ಣಿಮೆಯ ಚಂದಿರನ ವದನ, ಕಣ್ಣುಗಳಲ್ಲಿ ಚಿಗರೆ ನರ್ತನ, ಮುಂಗುರುಳಲ್ಲಿ ಭ್ರಮರ ಗುಂಜನ, ಕಲಶ ಕುಚಂಗಳ ಭಾರಕ್ಕೆ ಬಳುಕುವ ಕಟಿಯ ಲಾವಣ್ಯಕ್ಕೆ ಇಲ್ಲ ಯಾವ ಹೋಲಿಕೆ. ಹೌದು, ಪದಗಳಿಂದ ಹೇಳಲಾಗದ ಅನುಪಮ ಅತುಲ ಚಲುವಿಕೆ ಅವಳು. ಎತ್ತರದ ಶಾಖೆಯಲ್ಲಿದ್ದ ಪಾರಿಜಾತದ ಹೂಗಳನ್ನು ಕೊಯ್ಯಲು ಪ್ರಯತ್ನಿಸುತ್ತಿದ್ದಳು ಅವಳು. ಹೂಗಳನ್ನು ನಾನು ಕೊಯ್ದು ಕೊಟ್ಟೆ ಅವಳಿಗೆ. ಅಲ್ಲಿಂದ ಅವಳ ಪರಿಚಯವಾಯಿತು. ಅವಳ ಹೆಸರು ಸ್ವರ್ಣವಲ್ಲಿ ಎಂಬುದಾಗಿ. ಹೆಸರು ಮತ್ತು ಸೌಂದರ್ಯದಲ್ಲಿ ಮಾತ್ರವಲ್ಲ, ಗುಣದ ಕಣ ಕಣದಲ್ಲಿಯೂ ಬಂಗಾರವೇ ಅವಳು. ರಾಜಪರಿವಾರಕ್ಕೆ ಸೇರಿದ್ದವಳು ಅವಳು. ಅಂದರೆ ಅರಸರ ತಂಗಿಯ ಮಗಳು ಸ್ವರ್ಣವಲ್ಲಿ. ಪರಿಚಯ ಪ್ರೇಮವಾಗಿ ಮಾರ್ಪಟ್ಟಿತು. ವಾರಿಜ ನಯನೆ ಮದ ವಾರಣಗಮನೆ ಮಾರ ಮನಮೋಹನೆ ಅರಸರ ಮುಂದೆ ಕಟ್ಟಿ ಹಾಡುವ ಹಾಡಿನ ಸಾಲುಗಳಲ್ಲಿಯೂ ಅವಳೇ ತುಂಬಿ ಹೋಗಿದ್ದಳು. ಇದ್ಯಾವುದನ್ನೂ ತಿಳಿಯದ ಅರಸರು ನನ್ನ ಹಾಡುಗಳನ್ನು ಮೆಚ್ಚುತ್ತಿದ್ದರು.
ನನ್ನ ಮತ್ತು ಸ್ವರ್ಣವಲ್ಲಿಯ ನಡುವೆ ಅಪರಿಮಿತವಾದ ಪ್ರೀತಿ ಬೆಳೆಯಿತು. ಚಿಟಪಟ ಮಾತಿನ ಮಲ್ಲಿ ಅವಳು. ಸಕಲ ಕಲಾವಲ್ಲಭೆ. ಅವಳು ನಡೆದರೆ ನವಿಲು ನಲಿದಂತೆ, ಅವಳು ಒಲಿದರೆ ಕೋಗಿಲೆ ಹಾಡಿದಂತೆ, ಅವಳೊಮ್ಮೆ ನಕ್ಕರೆ ಬೆಳದಿಂಗಳೇ ಚೆಲ್ಲಿದಂತೆ. ಒಬ್ಬರನ್ನೊಬ್ಬರು ಬಿಟ್ಟಿರಲಾರದಷ್ಟು ನಾನು ಮತ್ತು ಸ್ವರ್ಣವಲ್ಲಿ ಹತ್ತಿರವಾದೆವು. ಆದರೆ ಈ ವಿಷಯ ಅರಮನೆಯ ಅಂತಃಪುರವನ್ನು ತಲುಪಿತು. ಮೊದಲೇ ಸ್ವರ್ಣವಲ್ಲಿಯ ಕುರಿತು ಅಸಹನೆಯ ಭಾವವಿದ್ದ ಸ್ವರ್ಣವಲ್ಲಿಯ ಅತ್ತೆ ಅಂದರೆ ಈ ರಾಜ್ಯದ ಮಹಾರಾಣಿಯವರ ಕಿವಿಗೂ ನಮ್ಮಿಬ್ಬರ ಪ್ರೇಮದ ವಿಷಯ ತಲುಪಿಬಿಟ್ಟಿತು. ಇದೀಗ ಅರಮನೆಯ ದೂತನೊಬ್ಬ ಓಲೆಯೊಂದನ್ನು ತಂದು ನೀಡಿದ್ದಾನೆ. ಓಲೆಯ ಸಾರಾಂಶ ಹೀಗಿದೆ. ನಾಳಿನ ಸೂರ್ಯೋದಯಕ್ಕೂ ಮುನ್ನ ನಾನು ಈ ರಾಜ್ಯವನ್ನು ಬಿಟ್ಟು ಬಹುದೂರ ತೆರಳಬೇಕಂತೆ. ಒಂದು ವೇಳೆ ಇಲ್ಲಿಯೇ ಉಳಿದೆನೆಂದಾದರೆ ನನ್ನ ತಲೆದಂಡವಂತೆ, ನನ್ನ ಪಾಲಿಗೆ ಮರಣದಂಡನೆಯಂತೆ. ರಾಜಾಜ್ಞೆ. ಎಷ್ಟು ವಿಚಿತ್ರವಲ್ಲವೇ? ಪ್ರೀತಿ ಎಂದರೆ ತ್ಯಾಗವೋ ಭೋಗವೋ ನಾನು ತಿಳಿಯೆ. ಆದರೆ ತ್ಯಾಗವನ್ನು ಮಾಡಬೇಕಾದದ್ದು ಈ ಹೊತ್ತು ನನ್ನ ಪಾಲಿಗೆ ಅನಿವಾರ್ಯವಾಗಿದೆ. ನಾನು ಇಲ್ಲಿಯೇ ಉಳಿದೆನೆಂದಾದರೂ ಪ್ರೀತಿ ನನ್ನ ಪಾಲಿಗೆ ಉಳಿಯುವುದಿಲ್ಲ. ಆದರೆ ನನ್ನನ್ನು ಅತಿಯಾಗಿ ಪ್ರೀತಿಸಿದ ಸ್ವರ್ಣವಲ್ಲಿಗೂ ಶಿಕ್ಷೆಯಾಗುತ್ತದೆ. ಏನೂ ಅರಿಯದ ಆ ಮುಗ್ಧ ಹುಡುಗಿಗೆ ಯಾಕೆ ಶಿಕ್ಷೆ ಆಗಬೇಕು? ಅದಕ್ಕಾಗಿ ನಾನು ದೂರ ಹೋಗಲೇಬೇಕಾದದ್ದು ನನ್ನ ಪಾಲಿನ ಅನಿವಾರ್ಯತೆ. ಬದುಕು ಎಂದರೆ ಕನಸು ಕಟ್ಟಿ ನೋಡಿದಂತೆ ಅಲ್ಲ, ಕವನ ಕಟ್ಟಿ ಹಾಡಿದಂತೆ ಅಲ್ಲ. ಬದುಕು ಎಂದರೆ ಅರ್ಥವಾಗದ ಗೋಜಲು. ಭಾರವಾದ ಹೃದಯ ಮತ್ತು ಖಾಲಿಯಾದ ಮನಸ್ಸನ್ನು ಹೊತ್ತುಕೊಂಡು ನಾನಿಂದು ಈ ಇರುಳಿನಲ್ಲಿ ಬಹುದೂರ ಸಾಗಬೇಕಾಗಿದೆ. ನನ್ನ ಪಾಲಿಗೆ ಎಂದೂ ಮುಗಿಯದ ಕತ್ತಲೆಯ ಹಾದಿಯಲ್ಲಿ ನಾನಿನ್ನೂ ಸಾಗಬೇಕಾಗಿದೆ, ನಾನಿನ್ನೂ ಸಾಗಬೇಕಾಗಿದೆ.
ಮಿಂಚು ಇದು ಭಾವನೆಗಳ ಸುಳಿಮಿಂಚು.